ನಾನು ಹೇಳಿದ್ದೀನಿ ಅವರಿಗೆ ಅಡುಗೆ ಮಾಡೋರಿಗೆ ಇನ್ನೂ ಸ್ವಲ್ಪ ಮುದ್ದೆ ಚೆನ್ನಾಗಿ ಬೇಯಿಸಿ ಅನ್ನ ಚೆನ್ನಾಗಿ ಬೇಯಿಸಿ ಅಂತ ಹೇಳಿ ಕ್ರೀಡಾ ಶಾಲೆ ಆಗಿದೆ ಎರಡೂವರೆ ಕೋಟಿ ಕ್ರೀಡೆಯಲ್ಲಿ ಕಬಡ್ಡಿ ಮತ್ತು ಬಾಸ್ಕೆಟ್ಬಾಲ್ ಇದೆ ಇದು ಟೂ ತೌಸಂಡ್ ಒನ್ನಲ್ಲಿ ಎಜುಕೇಷನ್ ಇಲಾಖೆಯಿಂದ ನಾವು ಶಿಕ್ಷಣ ಇದ್ದಕ್ಕೆ ತಗೊಳ್ಳೋರು ಮೊದಲು ಇದು ಅವರಿಂದ ನಾವು ಪರ್ಚೇಸ್ ಮಾಡ್ಕೊಂಡಿರೋರು ಟೇಕ್ ಓವರ್ ಮಾಡಿ ಅಂದರೆ ಟೇಕ್ ಅವರ್ ಟು ಇದರಿಂದ ಟೇಕ್ ಓವರ್ ಮಾಡ್ಕೊಂಡು ಕ್ರೈಸ್ತಕ್ಕೆ ತಗೊಂಡು ಅದನ್ನು ಕ್ರೈಸು ಶಾಲೆ ಇಲ್ಲ ಇಂದ ಹದನೇ ತರಗತಿವರೆಗೆ ಕ್ರೈಶಾಲೆ ನಡೀತದೆ ಸೊ ಇಲ್ಲಿ ಸುಮಾರು ಇನ್ನೂರ ಹದಿನಾಲ್ಕು ಮಕ್ಳು ಹದಿನೆಂಟು ಮಕ್ಳಿದಾವೆ ಇನ್ನೂರೈವತ್ತು ಸ್ಯಾಂಕ್ಶನ್ನು ಅಡ್ಮಿಷನ್ ಆಗುತ್ತೆ ಇನ್ನೂರ ಐವತ್ತು ಸ್ಯಾಂಕ್ಶನ್ ಸ್ಟೆಂತು ಆದರೆ ಅಡ್ಮಿಟ್ ಆಗಿರೋದು ಈ ವರ್ಷ ಎರಡು ನೂರ ಹದಿನೆಂಟು ಹುಡುಗವರು ಬರ್ತಾರೆ ಅಡ್ಮಿಷನ್ ಇನ್ನೂ ಬರ್ತಾರೆ ಪುನಃ ಬರ್ತಾರೆ ಈ ವರ್ಷ ಇನ್ನೂ ಬರ್ತಾರೆ ಸೊ ಸ್ಟ್ರೆಂತ್ ಅದರ ಸ್ಟೆಂತ್ ಸ್ಟ್ರೆಂತ್ ಇರೋದು ಈ ರೆಸಿಡೆನ್ಷಿಯಲ್ ಶಾಲೆಗೆ ಇನ್ನೂರ ಐವತ್ತು ಐವತ್ತು ಸೊ ನಾವು ಇಲ್ಲಿ ನೋಡೋಣ ಇನ್ಸ್ಪೆಕ್ಷನ್ ಮಾಡೋಣ ಅಂಥೇಳಿ ಇನ್ನೂ ಸ್ವಲ್ಪ ಮೂಲಭೂತ ಸೌಕರ್ಯಗಳೆಲ್ಲ ಆಗಬೇಕು ಇಲ್ಲಿ ಇದು ಗೌರ್ಮೆಂಟ್ ಶಾಲೆ ಆಗಿತ್ತು ಮೊದಲು ಹಾಗಾಗಿ ಇದನ್ನು ಟೇಕ್ ಓವರ್ ಮಾಡ್ಕೊಂಡು ಇಲ್ಲೇ ರೆಸಿಡೆನ್ಷಿಯಲ್ ಶಾಲೆ ನಡೆಸ್ತಾ ಇದ್ದೀವಿ ಸೊ ರೆಸಿಡೆಂಟ್ ಶಾಲೆಗಳಲ್ಲಿ ನಮ್ಮ ಎಜುಕೇಷನ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ ಇಲ್ಲಿ ಗೌರ್ಮೆಂಟ್ ಶಾ ಆಡಿದ ಬೇರೆ ಶಾಲೆಗಳಿಗಿಂತ ರೆಸಿಡೆನ್ಸಿಯಲ್ ಶಾಲೆಗಳಲ್ಲಿ ಕ್ವಾಲಿಟಿ ಇದ್ದೀವಿ ಸಿ ಹಂತ ಹಂತವಾಗಿ ಕಟ್ಕೊಂಡು ಹೋಗ್ತಾ ಇದ್ದೀವಿ ಸುಮಾರು ಎಂಟುನೂರು ಚಿಲ್ಡ್ರನ್ ರೆಸಿಡೆನ್ಶಿಯಲ್ ಶಾಲೆಗಳು ಎಂಟುನೂರ ಮೂವತ್ತ್ ಮೂರು ರೆಸಿಡೆನ್ಶಿಯಲ್ ಶಾಲೆಗಳಿದ್ದಾರೆ ಅದರಲ್ಲಿ ಮತ್ತು ಆಶ್ರಮ ಶಾಲೆಗಳಿದ್ದವು ಅವನ್ನೆಲ್ಲ ಈಗ ರೆಸಿಡೆನ್ಸಿಯಲ್ ಶಾಲೆಗಳಾಗಿ ಅವನು ಕೂಡ ಮಾಡ್ತಾಯಿದ್ದೀವಿ ಸೋ ಊಟ ಮತ್ತು ತಿಂಡಿ ಇಲ್ಲಿ ವಾಸ ಮಾಡಲಿಕ್ಕೆ ಎಲ್ಲ ಇದ್ದೀವಿ ಮತ್ತು ಕೋಚಿಂಗ್ ಕೊಡ್ತೀವಿ ಯಾವದರಲ್ಲಿ ವೀಕ್ ಇರ್ತಾರೆ ಸಾಮಾನ್ಯವಾಗಿ ಇಂಗ್ಲೀಷು ಸೈನ್ಸು ಮ್ಯಾಥ್ಸ್ನಲ್ಲಿ ವೀಕ್ ಇರ್ತಾರೆ ಅದರಲ್ಲಿ ಕೋಚಿಂಗ್ ಕೊಡ್ತಕ್ಕಂಥ ಊಟ ಚೆನ್ನಾಗಿತ್ತು ನಾನು ಹೇಳಿದ್ದೀನಿ ನಾನು ಊಟ ಚೆನ್ನಾಗಿದೆ ಸಾಂಬಾರು ಚೆನ್ನಾಗಿತ್ತು ಅದು ಕೇಳಿದೆ ವಿದ್ಯಾರ್ಥಿಗಳಿಗೆ ಹಿಂಗೆ ನಿಮಗೂ ಮಾಡಿಕೊಡ್ತಾರೆ ಅಥವಾ ನಮ್ಗೆ ಏನಾದ್ರು ಮಾಡಿದ್ದಾರೆ ಇಲ್ಲ ಇಲ್ಲ ಇದೇ ಥರ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ ಸೊ ಸಾಂಬಾರು ಚೆನ್ನಾಗಿತ್ತು ನಾನು ಹೇಳಿದ್ದೀನಿ ಅವ್ರಿಗೆ ಅಡುಗೆ ಮಾಡೋರಿಗೆ ಇನ್ನೂ ಸ್ವಲ್ಪ ಮುದ್ದೆ ಚೆನ್ನಾಗಿ ಬೇಯಿಸಿ ಅನ್ನ ಚೆನ್ನಾಗಿ ಬೇಯಿಸಿ ಅಂತ ಹೇಳಿ ಇಲ್ಲ ಪ್ರಶ್ನೆ ಕೇಳಿದೆ ಅಷ್ಟೇ ಪಾಠ ಮಾಡಿದ್ದೀನಿ ಪ್ರಕರಣ ಸಿಎಂ ಟವಲ್ ಹಾಕಿದವರೇ ಹೊರಗಡೆ ತಂದಿದ್ದಾರೆ ಅವ್ರಿಗೆ ಜಿ ಟಿ ದೇವೇಗೌಡನ ಕೇಳ ಕೇಳಪ್ಪ ಅವ್ರ ಮೆಂಬರ್ ಇದಾರೆ ಅವ್ರನ್ನ ಕೇಳುವ ಮೊದಲು